ಈ ಚಿತ್ರವನ್ನು ಒಮ್ಮೆ ನೋಡಿ. ಇದನ್ನು ನೋಡಿದಾಗ ನಿಮ್ಗೇನು ಅನಿಸುತ್ತೆ ಯೋಚನೆ ಮಾಡಿ. ಇದರಲ್ಲಿ ಏನು ವಿಶೇಷ ಇದೆ ಅಂತೀರಾ? ಇದು 1946ರಲ್ಲಿ ಲಾಹೋರ್ನ ಒಂದು ಪ್ರತಿಷ್ಠಿತ ಬಡಾವಣೆ ಗವಾಲ್ ಮಂಡಿ ಅಂತ, ಅಲ್ಲಿ ಕಟ್ಟಂಥ ಒಂದು ಸುಂದರವಾದಂಥ ಕಟ್ಟಡ. ಇವತ್ತದು ಸುಂದರವಾಗಿಲ್ಲ, ಆದರೆ ಕಟ್ಟಿದಾಗ ತುಂಬ ಸುಂದರವಾಗಿತ್ತು. 1946ರಲ್ಲಿ ಖನ್ನಾ ಕುಟುಂಬ ಈ ಮನೆಯನ್ನು ಕಟ್ಟಬೇಕಾದ್ರೆ ಯಾರಾದರೂ ಅವ್ರಿಗೆ ಹೇಳಿದ್ದಿದ್ರೆ, ನೀವಿಲ್ಲಿ ಮನೆ ಕಟ್ಟಬೇಡಿ, ಇನ್ನು ಕೆಲವೇ ತಿಂಗಳುಗಳಲ್ಲಿ, ಕೆಲವೇ ವರ್ಷದಲ್ಲಿ ಇಡೀ ಲಾಹೋರ್ ಪಾಕಿಸ್ತಾನಕ್ಕೆ ಸೇರಿಬಿಡುತ್ತೆ, ಯಾಕೆ ಸುಮ್ಮನೆ ಇದನ್ನು ಕಟ್ತಾ ಇದ್ದೀರಿ ಅಂತ ಹೇಳಿದ್ದಿದ್ರೆ ಅವ್ರು ನಗ್ತಾ ಇದ್ರೇನೋ ಅಲ್ವಾ? ನೋಡಿ, ನಾವು ನಮ್ಮ ಮನೆಯನ್ನು ತುಂಬ ಸುಂದರವಾಗಿ ಕಟ್ಕೊಳ್ತೀವಿ, ತುಂಬ ಒಳ್ಳೆ ಬೀಗ ಹಾಕ್ತೀವಿ, ಒಳ್ಳೆ ಕಂಪೌಂಡ್ ಕಟ್ತೀವಿ, ರಕ್ಷಣೆ ಮಾಡ್ಕೊಳ್ತೀವಿ, ನಾಯಿ ಸಾಕ್ತೀವಿ. ಆದರೆ ದೇಶದ ವಿಚಾರ ಬಂದಾಗ ದೇಶ ಸುರಕ್ಷಿತವಾಗಿದ್ದರೆ ನಮ್ಮ ಊರು, ನಮ್ಮ ರಾಜ್ಯ, ನಮ್ಮ ಮನೆ ಸುರಕ್ಷಿತವಾಗಿರುತ್ತೆ ಅನ್ನುವಂಥ ಭಾವನೆ ನಮಗೆ ಬರಬೇಕು ಅಲ್ವಾ? ಈಗ ಚುನಾವಣಾ ಸಮಯ, ಚುನಾವಣೆಗಳು ದೇಶದಲ್ಲಿ ಒಂದಲ್ಲ ಒಂದು ತಿಂಗಳಲ್ಲಿ ಒಂದಲ್ಲ ಒಂದು ಚುನಾವಣೆ ನಡೀತಾನೇ ಇರುತ್ತೆ. ನಾವು ಒಂದು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಏನಂತ ಯೋಚನೆ ಮಾಡಬೇಕು? ನನ್ನ ಮನೆ, ನನ್ನ ಪರಿಸರ, ನನ್ನ ಗ್ರಾಮ ಸುರಕ್ಷಿತವಾಗಿರಬೇಕು, ನಿರ್ಮಲವಾಗಿರಬೇಕು ಅಂತಾದರೆ ಒಬ್ಬ ಒಳ್ಳೆ ಅಭ್ಯರ್ಥಿಯನ್ನು ನಾನು ಆರಿಸ್ಬೇಕು. ಅಲ್ಲಿ ನನಗನ್ಸುತ್ತೆ ಪಕ್ಷ ಮುಖ್ಯ ಆಗಲ್ಲ, ವ್ಯಕ್ತಿ ಮುಖ್ಯ ಆಗ್ತಾರೆ. ಯಾರು ನನ್ನ ಬಡಾವಣೆಯನ್ನು, ನನ್ನ ಮನೆಯ ಪರಿಸರವನ್ನು ಚೆನ್ನಾಗಿ ಇಟ್ಕೊಳ್ಳೋಕೆ ಸಹಾಯ ಆಗುತ್ತೋ ಅವರನ್ನು ಪಕ್ಷಾತೀತವಾಗಿ ಆರಿಸ್ಬೇಕು. ಹಾಗಿದ್ದ ಕಾರಣಕ್ಕೇ ನಮ್ಮ ಸಂವಿಧಾನದಲ್ಲಿ ಪಕ್ಷಾಧಾರಿತ ಚುನಾವಣೆಗಳು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಡಿಬಾರ್ದು ಅನ್ನುವಂಥ ಕಟ್ಟಳೆ ಇದೆ. ಇದು ಸರಿಯಾದದ್ದು. ಆದರೆ ಸ್ವಲ್ಪ ನಾವು ಮೇಲಕ್ಕೆ ಬಂದಾಗ ವಿಧಾನಸಭಾ ಚುನಾವಣೆಗಳು ನಡಿಬೇಕಾದ್ರೆ ಅಲ್ಲಿ ಪಕ್ಷ ಮುಖ್ಯ ಆಗುತ್ತೆ. ನನ್ನ ಜಾತಿಯ ಅಭ್ಯರ್ಥಿ ನಿಂತಿದ್ದಾನ, ನನ್ನ ಜಾತಿಯ ಒಳಜಾತಿಯ ಅಭ್ಯರ್ಥಿ ನಿಂತಿದ್ದಾನ, ಈ ರೀತಿಯ ಆಲೋಚನೆಗಳು ಬರೋದು ಸಹಜ, ಇದು ಬರಬೇಕಾದ್ದೇ. ಆದರೆ ಇದು ಸರಿನಾ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ಆದರೆ ಲೋಕಸಭಾ ಚುನಾವಣೆ ಬಂದಾಗ ನೋಡಿ ಎಷ್ಟು ಮತದಾರರಿರ್ತಾರೆ. ಬೆಂಗಳೂರು ಉತ್ತರ ತಗೊಂಡ್ರೆ ಸುಮಾರು 37 ಲಕ್ಷದಷ್ಟು ಅಲ್ಲಿ ಮತದಾರರಿದ್ದಾರೆ. ಉಡುಪಿ ಕ್ಷೇತ್ರ ತಗೊಂಡ್ರೆ ಸುಮಾರು 15-16 ಲಕ್ಷ ಮತದಾರರಿದ್ದಾರೆ. ನಮ್ಮ ದೇಶದಲ್ಲಿ ಸುಮಾರು 5,000 ಜಾತಿಗಳಿದೆ. 5,000 ಜಾತಿಗಳಲ್ಲಿ ಇನ್ನೆಷ್ಟೋ ಸಾವಿರ ಉಪಜಾತಿಗಳಿದೆ. ನಾವು ಒಂದು ಲೋಕಸಭಾ ಕ್ಷೇತ್ರಕ್ಕೆ ಒಂದು ಜಾತಿಯ ಅಭ್ಯರ್ಥಿಯನ್ನು ಮಾತ್ರ ನಿಲ್ಲಿಸ್ಬೋದು. ಆ ಅಭ್ಯರ್ಥಿ ಕೂಡ ಇದೇ ಜಾತಿಯಲ್ಲಿ ಹುಟ್ಟಬೇಕು ಅಂಥೇಳಿ ಏನೋ ಅಪ್ಲಿಕೇಶನ್ ಹಾಕ್ಕೊಂಡು ಹುಟ್ಟಿರಲ್ಲ. ಆದರೆ ನನ್ನ ಜಾತಿಯವನು ನಿಂತಿದಾನೋ ನಿಂತಿಲ್ವೋ ಅನ್ನೋದು ಮುಖ್ಯ ಆಗಬಾರ್ದು ಅಂತ ನನಗನ್ಸುತ್ತೆ. ಯಾಕೆ ಗೊತ್ತಾ? ನಮ್ಮಲ್ಲಿ ಎಲ್ಲ ಮತದಾರರ ಜಾತಿಯನ್ನು ಪ್ರತಿನಿಧಿಸಬೇಕಾದ್ರೆ 5,000 ಕ್ಯಾಂಡಿಡೇಟ್ಸ್ಗೆ ಒಂದು ಕ್ಷೇತ್ರದಲ್ಲಿ ನಾವು ಟಿಕೆಟ್ ಕೊಡಬೇಕು. ಯಾವ ರಾಜಕೀಯ ಪಕ್ಷಕ್ಕೆ ಅದು ಕೊಡೋಕ್ಕಾಗುತ್ತೆ? ಒಬ್ಬ ಅಭ್ಯರ್ಥಿಗೆ ಮಾತ್ರ ಕೊಡ್ಬೋದು. ಇದು ಒಂದು ಆಯಾಮ. ಎರಡನೇದು ಬಹಳ ಮುಖ್ಯವಾದ ಆಯಾಮ ಅಂತ ಏನು ಹೇಳಿದ್ರೆ, ನಮ್ಮ ಸಂವಿಧಾನದಲ್ಲಿ 7ನೇ ಶೆಡ್ಯೂಲ್ನಲ್ಲಿ ಕೇಂದ್ರ ಸರ್ಕಾರ ಯಾವುದೆಲ್ಲ ಕಾನೂನುಗಳನ್ನು, ಯಾವುದೆಲ್ಲ ವಿಚಾರಗಳಲ್ಲಿ ಕಾನೂನನ್ನು ರೂಪಿಸಬಹುದು ಅಂಥೇಳಿ ನಿರ್ದಿಷ್ಟವಾಗಿ ತಿಳಿಸಲಾಗಿದೆ. ಉದಾಹರಣೆಗೆ ದೇಶದ ರಕ್ಷಣೆ, ಆಂತರಿಕ ಭದ್ರತೆ ಇಂಥದ್ರಲ್ಲಿ ಕೇಂದ್ರ ಕಾನೂನು ಮಾಡ್ಬೋದಾ, ರಾಜ್ಯ ಕಾನೂನು ಮಾಡ್ಬೋದಾ ಅಂಥೇಳಿ ನಿರ್ದಿಷ್ಟವಾಗಿ ಅಲ್ಲಿ ನಿರೂಪಿಸಲಾಗಿದೆ. ಕೇಂದ್ರ ಸರ್ಕಾರಕ್ಕೆ ನಿರ್ದಿಷ್ಟವಾಗಿ ಕೇಂದ್ರ ಪಟ್ಟಿನಲ್ಲಿ ಇರುವಂತಹ ವಿಚಾರಗಳ ಮೇಲೆ ಮಾತ್ರ ಕಾನೂನನ್ನು ಮಾಡುವ ಅಧಿಕಾರ ಇದೆ. ಅದರ ಜೊತೆಗೆ ಸಮವರ್ತಿ ಪಟ್ಟಿ ಅಂತ ಇದೆ, ಅದರಲ್ಲಿ ಇರುವಂತಹ ಅಂಶಗಳ ಮೇಲೆ ಕಾನೂನನ್ನು ಮಾಡುವಂತಹ ಅಧಿಕಾರ ಇದೆ. ಸಮವರ್ತಿ ಪಟ್ಟಿನಲ್ಲಿ ಇರುವಂತಹ ವಿಚಾರಗಳ ಬಗ್ಗೆನೂ ಸಹ ಕೇಂದ್ರ ಸರ್ಕಾರ ನೀತಿ ನಿಯಮಾವಳಿಗಳನ್ನು, ಕಾನೂನನ್ನು ಮಾಡಬಹುದು. ಹಾಗಾದರೆ ಸಮವರ್ತಿ ಪಟ್ಟಿನಲ್ಲಿ ರಾಜ್ಯಕ್ಕೂ ಅಧಿಕಾರ ಇದೆ. ಆದರೆ ಕೇಂದ್ರ ಸರ್ಕಾರ ಒಂದು ವೇಳೆ ಒಂದು ಕಾನೂನನ್ನು ಮಾಡಿದ್ರೆ ಅದೇ ವಿಷಯದಲ್ಲಿ ರಾಜ್ಯ ಸರ್ಕಾರದ ಕಾನೂನು ಒಂದಿದ್ರೆ ಕೇಂದ್ರ ಸರ್ಕಾರದ ಕಾನೂನು ಮೇಲೆ ಅಂತ ನಮ್ಮ ಸಂವಿಧಾನ ಹೇಳುತ್ತೆ. ಹಾಗಾದರೆ ಸಮವರ್ತಿ ಪಟ್ಟಿನಲ್ಲಿರುವಂಥ ಯಾವ್ಯಾವ ವಿಚಾರಗಳಿದೆ ಅವುಗಳಲ್ಲೂ ಕೇಂದ್ರ ಸರ್ಕಾರ ಯಾವ ಕಾನೂನನ್ನು ಮಾಡುತ್ತೋ ಅದೇ ಮೇಲೆ. ಹಾಗಾದರೆ ನಮ್ಮ ಸಮವರ್ತಿ ಪಟ್ಟಿನಲ್ಲಿ ಯಾವ್ಯಾವ ವಿಷಯಗಳಿದೆ ಅದನ್ನು ನೋಡೋಣ. ಸಮವರ್ತಿ ಪಟ್ಟಿನಲ್ಲಿ ಶಿಕ್ಷಣ, ಮದುವೆ, ಡಿವೋರ್ಸ್, ಯೂನಿಫಾರ್ಮ್ ಸಿವಿಲ್ ಕೋಡ್ ಇದು ಕೂಡ ಬರುತ್ತೆ. ಈಗ ಇಂಥ ವಿಚಾರಗಳಲ್ಲಿ ಕೇಂದ್ರ ಸರ್ಕಾರ ಯಾವುದೇ ನೀತಿ ನಿಯಮವನ್ನು, ಕಾನೂನನ್ನು ರೂಪಿಸಿದ್ರೆ ಅದೇ ಅದರದ್ದೇ ಮೇಲುಗೈ ಆಗುತ್ತೆ. ಹಾಗಾದರೆ ನಾವು ಕೇಂದ್ರ ಸರ್ಕಾರದ ಅಧಿಕಾರ ವ್ಯಾಪ್ತಿಯನ್ನು ನೋಡೋದಾದರೆ ಅದರಲ್ಲಿ ಕೇಂದ್ರ ಪಟ್ಟಿಯ ವಿಚಾರಗಳು ಬರ್ತವೆ, ಸಮವರ್ತಿ ಪಟ್ಟಿಯ ವಿಚಾರಗಳು ಬರ್ತವೆ. ಕೇಂದ್ರ ಪಟ್ಟಿನಲ್ಲಿ ಏನೇನಿದೆ ನಾವು ನೋಡೋದಾದರೆ, ಡಿಫೆನ್ಸ್ ಆಫ್ ಇಂಡಿಯಾ, ದೇಶದ ರಕ್ಷಣೆ ಮತ್ತು ನೇವಿ, ಆರ್ಮಿ, ಅಟೋಮಿಕ್ ಎನರ್ಜಿ, ಹಾಗೆಯೇ ನಾವು ನೋಡ್ತಾ ಬಂದರೆ ವಾರ್ ಆ್ಯಂಡ್ ಪೀಸ್, ಯುದ್ಧ ಮತ್ತು ಶಾಂತಿ, ಫಾರಿನ್ ಜೂರಿಸ್ಟಿಕ್ಷನ್, ಸಿಟಿಸನ್ಶಿಪ್ ಅಥವಾ ಪೌರತ್ವ, ಇಂಥ ಅನೇಕ ಪ್ರಮುಖವಾದಂಥ ವಿಚಾರದ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ನೀತಿ ನಿರೂಪಣೆ ಮಾಡುವಂಥ, ಕಾನೂನನ್ನು ಮಾಡುವಂಥ ಅಧಿಕಾರವನ್ನು ಸಂವಿಧಾನ ಕೊಡುತ್ತೆ. ಹಾಗಾದರೆ ಕೇಂದ್ರ ಸರ್ಕಾರ ಯಾವುದರ ಆಧಾರದ ಮೇಲೆ ಇಲ್ಲಿ ಕಾನೂನನ್ನು ಮಾಡುತ್ತೆ? ತನ್ನ ಪಕ್ಷದ ನೀತಿ ಏನಿರುತ್ತೆ ಅದರ ಮೇಲೆ. ನಾವು ಈಗ parliamentary form of democracy, parliamentary ಮಾದರಿಯ ಪ್ರಜಾಪ್ರಭುತ್ವವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಹಾಗಾದರೆ ಆ ಪಕ್ಷದ ನೀತಿ ಆ ವಿಚಾರಗಳಲ್ಲಿ ಏನಿರುತ್ತೆ ಅನ್ನೋದ್ರ ಮೇಲೆ ಆ ಪಕ್ಷ ಕೇಂದ್ರ ಸರ್ಕಾರವನ್ನು ನಿರ್ದೇಶನ ಕೊಟ್ಟು ಅಂಥ ನೀತಿ ನಿರೂಪಣೆಯನ್ನು, ಕಾನೂನನ್ನು ಮಾಡುತ್ತೆ. ಪೌರತ್ವದ ಬಗ್ಗೆ ಏನಿರಬೇಕು ನಮ್ಮ ಕಾನೂನು? ನಾವು ಎಲ್ಲ ನೆರೆಹೊರೆಯ ರಾಷ್ಟ್ರಗಳ ಎಲ್ಲ ಧರ್ಮೀಯರಿಗೆ ನಾವಿಲ್ಲಿ ಪೌರತ್ವ ಕೊಡಬಹುದಾ? ಅಥವಾ ಅಲ್ಲಿ ಇರುವಂತಹ ಮೈನಾರಿಟಿಗಳು, ಕೆಲವು ಅಲ್ಪಸಂಖ್ಯಾತ ಧರ್ಮೀಯರ ಮೇಲೆ ನಡೆದಂತಹ ದೌರ್ಜನ್ಯ ನಡೆದರೆ ಅವರಿಗೆ ಮಾತ್ರ ಪೌರತ್ವ ಕೊಡಬಹುದಾ, ಅದು ಕೂಡ ಕಟ್ ಆಫ್ ಡೇಟ್ನ ಮೊದಲು ಕೊಡಬಹುದಾ ಅನ್ನುವಂಥದ್ದು. ದೇಶದ ರಕ್ಷಣಾ ನೀತಿ ಏನಾಗಿರಬೇಕು, ನಮ್ಮ ವಿದೇಶಾಂಗ ನೀತಿ ಏನಾಗಿರಬೇಕು, ಇಂಥದ್ರ ಮೇಲೆ ಇವತ್ತು ಚುನಾವಣೆ ನಿಲ್ಲುತ್ತೆ. ಇಂಥದ್ರ ಮೇಲೆ ನಾವು ಯಾವ ಪಕ್ಷದ ನೀತಿ ಏನಾಗಿದೆ ಅನ್ನೋದನ್ನು ನೋಡಿಕೊಂಡು ಮತ ಚಲಾಯಿಸಬೇಕು. ಹಾಗಾದರೆ ಕ್ಯಾಂಡಿಡೇಟ್ ಮುಖ್ಯನೇ ಅಲ್ವಾ? ಹೌದು, ಮುಖ್ಯ, ನಿಜ. ಆದರೆ ಆ ಅಭ್ಯರ್ಥಿಗೆ ಎಷ್ಟರ ಮಟ್ಟಿಗೆ ಸ್ವಾತಂತ್ರ್ಯ ನಮ್ಮ ಸಂವಿಧಾನ ಕೊಡುತ್ತೆ ಅಂತ ನೋಡೋಣ. ಈಗ ಸಂವಿಧಾನದಲ್ಲಿ ಒಬ್ಬ ವ್ಯಕ್ತಿ ತನ್ನ ಪಕ್ಷದ ನೀತಿ ನಿಯಮಾವಳಿಗಳಿಗೆ ಬದ್ಧನಾಗಿರಬೇಕು. ತನ್ನ ಪಕ್ಷ ಯಾವುದಕ್ಕೆ ಓಟ್ ಹಾಕಲಿಕ್ಕೆ ಹೇಳುತ್ತೋ ಆ ನೀತಿಗಳ ಮೇಲೆ ಯಾವ ಕಾನೂನಿನ ಪರವಾಗಿ ಅಥವಾ ವಿರುದ್ಧವಾಗಿ ತನ್ನ ಮತವನ್ನು ಚಲಾಯಿಸಬೇಕು ಅಂತ ಹೇಳುತ್ತೋ ಆ ಅಭ್ಯರ್ಥಿ ಅಂಥ ವಿಚಾರಗಳಲ್ಲಿ ಹಾಗೇನೇ ಓಟ್ ಹಾಕಬೇಕು. ಇಲ್ಲ ಅಂತಾದರೆ ಅವನನ್ನು ಡಿಸ್ಕ್ವಾಲಿಫೈ ಮಾಡ್ತಾರೆ. ಹಾಗಾಗಿ ಅಭ್ಯರ್ಥಿ ಮುಖ್ಯ ಆಗಲ್ಲ, ಬಹಳಷ್ಟು ಮಟ್ಟಿಗೆ ಅಭ್ಯರ್ಥಿ ಮುಖ್ಯನೇ ಆಗಲ್ಲ. ಅಭ್ಯರ್ಥಿ ತನ್ನ ಪಕ್ಷದ ನೀತಿ ನಿಯಮಾವಳಿಗಳು ಕಾನೂನು ಏನು ಹೇಳುತ್ತೋ ಅದನ್ನೇ ಬೆಂಬಲಿಸಬೇಕು ಅಂಥೇಳಿ ಸಂವಿಧಾನ ಹೇಳುತ್ತೆ. ಇಲ್ಲಾಂದರೆ ಆತ ಡಿಸ್ಕ್ವಾಲಿಫೈ ಆಗ್ತಾನೆ, ವಿಪ್ ಜಾರಿ ಮಾಡ್ತಾರೆ. ಹಾಗೆಯೇ ಒಬ್ಬ ಅಭ್ಯರ್ಥಿ ತುಂಬ ಒಳ್ಳೆಯವನಾಗಿರ್ಬೋದು, ಆದರೆ ಪಕ್ಷದ ನೀತಿ ನಿಯಮಾವಳಿಗಳು ತಪ್ಪಾಗಿರ್ಬೋದು. ಅಂಥ ಸಂದರ್ಭದಲ್ಲಿ ವಿಶೇಷವಾಗಿ ನಾವು ಲೋಕಸಭಾ ಚುನಾವಣೆಯ ವಿಚಾರ ಬಂದಾಗ ರಾಷ್ಟ್ರದ ಐಕ್ಯತೆ, ಸಮಗ್ರತೆ, ಆಂತರಿಕ ಭದ್ರತೆ ಮತ್ತು ನಮ್ಮ ಸುರಕ್ಷತೆ ಇಷ್ಟನ್ನು ನೋಡಿಕೊಂಡು ನಾವು ಮತ ಚಲಾಯಿಸಬೇಕು ಅಂತ ನನಗನ್ಸುತ್ತೆ. ಧನ್ಯವಾದ.